Hi friends, welcome to our channel. Friends, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಗಂಟೆ ಈಗ 4:30 ಆಯಿತು. ಇವಾಗ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಡೆಂಟಿಸ್ಟ್ ಹತ್ರ ಹೊರಟಿದ್ದೀನಿ ಫ್ರೆಂಡ್ಸ್. ಈಗ ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಮೊನ್ನೆ ಹೋಗಿದ್ವಲ್ಲ, ಮತ್ತೆ ಇವತ್ತು ಹೇಳಿದ್ದಾರೆ ಬರೋಕ್ಕೆ, ಹಾಗಾಗಿ ಹೊರಟಿದ್ದೀವಿ. 6 ಗಂಟೆಗೆ ಅಪಾಯಿಂಟ್ಮೆಂಟ್ ಇದೆ. ಸೊ ತನುಗೂ ಸ್ವಲ್ಪ ಇವತ್ತು ತನುನ ಸ್ಕೂಲಿಗೆ ಕಳಿಸಿರಲಿಲ್ಲ, ಅವಳಿಗೂ ಸ್ವಲ್ಪ ಫೀವರ್ ಬಂದುಬಿಟ್ಟಿತ್ತು. ನೋಡೋಣ, ಅವಳಿಗೂ ಸಾಧ್ಯ ಆದಂಗೆ ತೋರಿಸ್ಕೊಂಡು ಹಾಗೆಯೇ ನಾನು ಟ್ರೀಟ್ಮೆಂಟ್ ತೊಗೊಂಡು ಬರಬೇಕು. ಡೆಂಟಿಸ್ಟ್ ಹತ್ರ ಹೋಗೋದು ಅಂದರೆ ನಂಗೆ ಕಣ್ಣಲ್ಲಿ ನೀರು ಬರುತ್ತೆ, ಬಟ್ ಏನೂ ಮಾಡೋ ಹಾಗಿಲ್ಲ. ಈ ಸಲ ಏನೇ ಆಗಲಿ ಹಲ್ಗಳನ್ನೆಲ್ಲ ಸರಿ ಮಾಡಿಸ್ಕೋಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಶುರು ಮಾಡೋಣ ಬನ್ನಿ. ನನ್ನ ಹಸ್ಬೆಂಡ್ ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ದಾರೆ, ಡ್ಯೂಟಿಗೆ ಹೋಗಿದ್ದರು, ಕೆಳಗಡೆ ಈಗ ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ಇವಾಗ ಹೋಗಬೇಕು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬಂದು ಏನು ತಲೆ ಬಿಸಿ ಇರಬಾರ್ದು ಅಂತೇಳಿ ಸಾಂಬಾರಿದೆ, ಬಂದು ರೈಸ್ ಮಾಡ್ಕೊಳ್ಳೋದಷ್ಟೇ. ಓಕೆ. ಹಾಂ,
ಏನೋ ಒಂಥರ ವಿಚಿತ್ರ ಹುಳಗಳಾಗ್ತದೆ ಚಪ್ಪಲಿಗಳು.
ಹೌದಾ?
ಇಲ್ಲಿ ಕೂತಿದ್ದೆ ಚಪ್ಪಲಿ.
ಎಂಥ ಹುಳ?
ರೆಕ್ಕೆ ಥರ ಇತ್ತು.
ಯಾವುದೋ ಚಿಟ್ಟೆ ಬಂದು ಕೂತಿರಬೇಕು. ಫಿಶ್ ಟ್ಯಾಂಕ್ ಹಾಕ್ವೆ, ಅಕ್ವೇರಿಯಂ ಲೈಟ್ ಲಾಕ್ ಮಾಡು, ಸ್ಲೀಪರ್ ಹಾಕ್ಕಂತೀನಿ. ಅಪ್ಪ ಫೋನ್ ಮಾಡ್ತೈತೆ. ನೋಡು.
ನಾನು ಮೇಲೆ ಹೋದೆ, ನಾನು ಮೇಲೆ ಹೋದೆ.
ಫ್ರೆಂಡ್ಸ್, ಈಗ ನಾವು ಎಕ್ಸ್ರೇ ಮಾಡಿಸೋದಕ್ಕೆ ಬಂದಿದ್ದೀವಿ. ಓರಲ್ ಡಿ ಅಂತ ಇದೆ ಪದ್ಮನಾಭ ನಗರದಲ್ಲಿ, ಥರ್ಡ್ ಫ್ಲೋರಲ್ಲಿದೆ. ಡಾಕ್ಟರ್ ಇಲ್ಲಿಗೇ ಬರೆದಿದ್ರು, ಹಾಗಾಗಿ ಇಲ್ಲೇ ಬಂದಿದ್ದೀವಿ. ನಾವಿಲ್ಲಿ ಡೆಂಟಲ್ನ ಎಕ್ಸ್ರೇ ಮಾಡಿಸ್ಬೇಕು ಅಂತಂದರೆ ಕಿವಿ ಓಲೆ ಆಗಿರಲಿ, ಮಾಂಗಲ್ಯ ಆಗಿರಲಿ, ಕ್ಲಿಪ್ ಆಗಿರಲಿ ಎಲ್ಲದನ್ನು ಕೂಡ ತೆಗಿಬೇಕಾಗುತ್ತೆ. ಚಿಕ್ಕ ಓಲೆ, ಸೈಡ್ ಓಲೆ ಇತ್ತಲ್ಲ, ಅದನ್ನು ಕೂಡ ತೆಗಿಬೇಕು ಅಂತಂದರು. ಅದನ್ನೆಲ್ಲ ಇವಾಗ ತೆಗೆದು ತಕ್ಷಣವೇ ಆಗೋಯ್ತು, ಒಂದು 5-6 ನಿಮಿಷಕ್ಕೆಲ್ಲ ಆಗೋಯ್ತು. ಜನ ಇರಲಿಲ್ಲ ಯಾರು. ಬೇಗ ಬೇಗ ಅಲ್ಲೇ ಎಕ್ಸ್ರೇ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸ್ವಲ್ಪ ಬೇಗ ಹೊರಟ್ವಿ ಅಲ್ವಾ ಮನೆಯಿಂದ 4:30ಗೆಲ್ಲ, ಹಂಗಾಗಿ ಅದೆಲ್ಲ ಆಯಿತು. ಎಕ್ಸ್ರೇ ಮಾಡಿಸ್ಕೊಂಡಾದಮೇಲೆ ಅಲ್ಲೇ ಹತ್ರದಲ್ಲಿ, ಅಂದರೆ ಹಾಸ್ಪಿಟಲ್ ನಿಯರಲ್ಲೇ ಒಂದು ಹೋಟೆಲ್ ಇತ್ತು. ಆ ಹೋಟೆಲ್ ಹತ್ರ ಬಂದಿದ್ದೀವಿ. ತನುಗೂ ಫೀವರ್ ಇತ್ತು, ಅವಳು ಸರಿಯಾಗಿ ಏನೂ ಊಟ ತಿಂದಿರಲಿಲ್ಲ. ಇಡ್ಲಿ ತಿನ್ಸೋಣ ಅಂತೇಳಿ ಬಂದ್ವಿ. ನಾನು ಇಡ್ಲಿ ವಡೆ ತೊಗೊಂಡಿದ್ದೀನಿ, ತನು 2 ಇಡ್ಲಿ ಮತ್ತು ಚಟ್ನಿ ತೊಗೊಂಡ್ಳು. ಹಾಗೆ ದೋಸೆ ಕೂಡ ಇಷ್ಟಪಟ್ಟು ಕೇಳಿದ್ಲು ಅಂತೇಳಿ ದೋಸೆನೂ ಕೂಡ ಕೊಡಿಸಿ, ಕಾಫಿ, ಬೈಟು ಕಾಫಿ ನಾನು ನನ್ನ ಹಸ್ಬೆಂಡು ಕುಡಿದ್ವಿ.
6 ಗಂಟೆಗೆ ಅಪಾಯಿಂಟ್ಮೆಂಟ್ ಇದ್ದಿದ್ದು, ನಾನು ಅಲ್ಲಿ ಒಳಗಡೆ ಹೋಗುವಷ್ಟೊತ್ತಿಗೆ 8 ಗಂಟೆಗೆ 5 ನಿಮಿಷ, ಅಂದರೆ ಅಷ್ಟು ರಶ್ ಇತ್ತು. ಯಾರಿಗೋ ಒಬ್ಬರಿಗೆ ಟ್ರೀಟ್ ಮಾಡ್ತಾಯಿದ್ರು, ಅದು ಲೇಟ್ ಆಯಿತು. ಸೊ ಅಲ್ಲಿ ನಾನು ಎರಡು ಹಲ್ಲನ್ನು ತೆಗೆಸಲೇಬೇಕಾಯಿತು. ರೂಟ್ ಕೆನಾಲ್ಗೆ ಅಂತಲೇ ಅಂದ್ಕೊಂಡೆ, ಒಂದು ಹಲ್ಲು ಮಾತ್ರ ತೆಗ್ಸೋಣ ಅಂತ. ಬಟ್ ಎರಡು ದವಡೆ ಹಲ್ಲುಗಳನ್ನ ತೆಗೆಸ್ಬೇಕಾಯ್ತು, ಯಾಕಂದರೆ ಅದು ಹೋಗ್ಬಿಟ್ಟಿತ್ತು. ಅದೇ ನನಗೆ ತುಂಬ ಪೇಯ್ನ್ ಕೊಡೋದು. ಹಂಗಾಗಿ ಅದು ಎರಡು ಹಲ್ಲನ್ನು ತೆಗೆಸ್ಲೇಬೇಕಾಯಿತು. ಬಟ್ ಏನು ಮಾಡೋ ಹಾಗಿಲ್ಲ. ಹಾಗೆಯೇ ಟೈಮ್ ನೋಡ್ಬೋದು, 8:50 ಆಗಿತ್ತು. ಹಲ್ಲನ್ನ ತೆಗೆಸ್ಕೊಂಡು ಬರೋಷ್ಟೊತ್ತಿಗೆ, ಅಲ್ಲಿಂದ ಹೊರಗಡೆ ಬರೋ ಹೊತ್ತಿಗೆ 8:50 ಆಯಿತು. ಏನಾಯಿತು ಅಂದರೆ ಅದು ಬರಲಿಲ್ಲ ಜಾಸ್ತಿ, ಅದನ್ನು ಸ್ವಲ್ಪ ಅರ್ಧಂಬರ್ಧ ಕಟ್ಟಾಗಿ ಒಳಗಡೆ ಉಳ್ಕೊಬಿಟ್ಟಿತ್ತು ಅದು ಹಲ್ಲು. ಹಂಗಾಗಿ ಅದನ್ನು ತೆಗಿಯೋತ್ತಿಗೆ ಚೂರು ಲೇಟಾಯಿತು. ತುಂಬ ಬ್ಲೀಡಿಂಗ್ ಆಗ್ತಾಯಿತ್ತು ಅಂತೇಳಿ ಸ್ಟಿಚ್ ಕೂಡ ಹಾಕ್ಬಿಟ್ರು. ಒಳಗಡೆ ಒಂದೆರಡು ಸ್ಟಿಚ್ ಹಾಕಿದ್ದಾರೆ. ಅದನ್ನು ರಿಮೂವ್ ಮಾಡ್ಸೋದಕ್ಕೆ ಸ್ಯಾಟರ್ಡೆ ಹೋಗಬೇಕು. ಸೊ ಅನಸ್ತೇಷಿಯಾ ಕೊಟ್ಟಿರ್ತಾರಲ್ಲ, ಫೇಸ್ ಏನು ಮುಟ್ಕೊಂಡ್ರೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಬಾಯಿ ಹತ್ರ ಒಂದು ಎರಡೂ ಕಡೆಗೆ ಎರಡೆರಡು ಎರಡೆರಡು ನಾಲ್ಕು ಇಂಜೆಕ್ಷನ್ ತೊಗೊಂಡಿದ್ದಾಯಿತು. ಇದು ಯಾವುದಪ್ಪ ಇದು ಹಿಂಸೆ ಅನಿಸ್ಬಿಡುತ್ತೆ ಬಾಯಿಗೆಲ್ಲ ಇಂಜೆಕ್ಷನ್ ತೊಗೊಳ್ಳೋದು. ಫಸ್ಟ್ ಕೂಡ ಒಂದು ಹಲ್ಲನ್ನು ತೆಗೆಸ್ದೆ, ಒಂದು ಲಾಕ್ಡೌನ್ಗಿಂತ ಮುಂಚೆ ಒಂದು ರೂಟ್ ಕೆನಲ್ ಮಾಡಿಸಿ ಒಂದು ಹಲ್ಲು ತೆಗೆಸಿದ್ದೆ. ಆ ಹಲ್ಲು ತೆಗ್ಸಿದ ಮೇಲೆ ಫೇಸ್ದು ಶೇಪೇ ಹಾಳಾಗೋಯ್ತು. ಬಟ್ ಏನು ಮಾಡೋಂಗಿಲ್ಲ, ವಿಧಿ ಇಲ್ಲ. ಅದು ತುಂಬ ಪೇಯ್ನ್ ಕೊಡೋದು ನನಗೆ ಉಳ್ಕಲ್ಲಾಗ್ಬಿಟ್ಟು. ಚಿಕ್ಕ ವಯಸ್ಸಲ್ಲೆಲ್ಲ ಸ್ವಲ್ಪ ಚಾಕ್ಲೇಟು, ಬೆಲ್ಲದ ಅಂಟು ಬರುತ್ತಲ್ಲ, ಅದೆಲ್ಲ ತಿಂತಿದ್ದಿದ್ದು. ಆಮೇಲೆ ನನಗೆ ಬೋನ್ ಡೆನ್ಸಿಟಿನೇ ಇಲ್ಲ, ಹಂಗಾಗಿ. ಸೊ ನನಗೆ ಕ್ಯಾಲ್ಶಿಯಂ ಕೊರತೆ ಇದೆ, ಮೂಳೆಗಳ ನೋವು ಜಾಸ್ತಿ ಬರುತ್ತೆ ನನಗೆ, ಹಂಗಾಗಿ ಈ ಥರ ಆಗಿದೆ. ಡಾಕ್ಟರು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಐಸ್ ಕ್ರೀಮ್ ತಿಂದು ಜ್ಯೂಸ್ ಕುಡೀರಿ ಅಂತ ಹೇಳಿದರು. ಐಸ್ ಕ್ರೀಮು ಮತ್ತು ಜ್ಯೂಸು ಎರಡೂ ಕೂಡ ತಿಂದೆ. ಬಟ್ ತನುಗೆ ಜ್ವರ ಇತ್ತಲ್ಲ, ಅದೆರಡೂ ಕೂಡ ಪಾಪ ಅವಳಿಗೆ ಕೊಡಿಸ್ಲಿಲ್ಲ. ಬೇಜಾರು ಮಾಡ್ಕೋಬೇಡ ಅಂತೇಳಿ ನಾನೇ ತಿಂದೆ. ಅವಳಿಗೆ ಏನೋ ಕೊಡಿಸಿದ್ರು ನನ್ನ ಹಸ್ಬೆಂಡು, ಏನು ಇಡ್ಲಿ ಏನೋ ಕೊಡಿಸಿದ್ರು, ತಿಂದ್ಲವಳು. ಆಮೇಲೆ ಹಾಫ್ ಆನ್ ಅವರ್ ಆದ ತಕ್ಷಣವೇ ಮಾತ್ರೆ ಕುಡೀರಿ, ಪೇಯ್ನ್ ಬರುತ್ತೆ ಅಂದಿದ್ದರು. ಹಾಗಾಗಿ ಒಂದು ಅರ್ಧ ಗಂಟೆ ಬಿಟ್ಟು, ಆ ಅನಸ್ತೇಷಿಯಾ ಕೊಟ್ಟಿದ್ರಲ್ಲ, ಅದೆಲ್ಲ ಮದ ಹೋಗ್ತಾಯಿತ್ತು. ಮದ ಹೋಯ್ತು ಅಂದರೆ ತುಂಬ ಪೇಯ್ನ್ ಬಂದುಬಿಡುತ್ತೆ. ಹಾಗಾಗಿ ಟ್ಯಾಬ್ಲೆಟ್ಸ್ ಕುಡಿತಾಯಿದ್ದೀನಿ. ನನಗಿದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಲಾಸ್ಟ್ ಟೈಮ್ ನಾನು ತೆಗ್ಸಿದಾಗ ಹಾಗೆ ಆಗಿತ್ತು. ನನ್ನ ಹಸ್ಬೆಂಡು ಟ್ಯಾಬ್ಲೆಟ್ಸ್ ಚೀಟಿ ಇಟ್ಕೊಂಬಿಟ್ಟು ಅವರು ಏನೋ ಅರ್ಜೆಂಟ್ ಕೆಲಸ ಬಂತು ಅಂತ ಹೋಗ್ಬಿಟ್ರು. 1 ಅವರ್ ಆದರೂ ಕೂಡ ಬಂದಿರಲಿಲ್ಲ. ಆವಾಗ ಅದು ಫುಲ್ಲು ನೋವು ಬಂದ್ಬಿಟ್ಟು ನಾನು ನೆಲದಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೆ, ಹಲ್ಲು ಕೀಳಿಸ್ಕೊಂಬಂದು ಆ ರೀತಿ ಆಗಿತ್ತು, ಅಷ್ಟು ಪೇಯ್ನ್ ಆಗಿತ್ತು. 10 ಗಂಟೆಗೆ 10 ನಿಮಿಷ ಇದೆ ನೋಡಿ, ಇವಾಗ ಬಂದಿದ್ದಾಯಿತು ಮನೆಗೆ.
ಇವಾಗ ಸ್ವಲ್ಪ ಅಲ್ಲಿ ಮುಟ್ಕೊಂಡ್ರೆಲ್ಲ ಒಂದು ಸ್ವಲ್ಪ ಪೇಯ್ನ್ ಥರನೇ ಇತ್ತು. ಇದು ತುಂಬಾ ಹಿಂಸೆ ಅನ್ನಿಸ್ತಾ ಇತ್ತು. ನನ್ನ ಹಸ್ಬೆಂಡ್ ಬಂದು ಆಮೇಲೆ ರಸಮ್ ಮಾಡ್ತಾಯಿದ್ದಾರೆ. ಸಾಂಬಾರಿತ್ತು, ಬಟ್ ಡಾಕ್ಟರ್ ತುಂಬ ಸಾಫ್ಟಾಗಿ ರೈಸ್ ಬೇಯಿಸ್ಕೊಂಡು ರಸಮ್ಮು ಅಥವಾ ಇಡ್ಲಿ ಆ ಥರ ತಿನ್ನಿ ಅಂತೇಳಿ ಹೇಳಿದ್ರು. 10:10 ಟೈಮ್ ಆಯಿತು ಮನೆ ಬರೋತ್ತಿಗೆ. ಮತ್ತು ಇಡ್ಲಿ ಬೇಡ ಅಂತ ಅನ್ನಿಸ್ತು, ರಸಮ್ ಮಾಡಿಕೊಟ್ರು. ತನಗೂ ಪಾಪ ಅವಳಿಗೂ ಸುಸ್ತಾದಂಗಾಗಿ ಅವಳಿಗೇನು ನಾನು ಕ್ಲಿನಿಕ್ಕಿಗೆ ತೋರಿಸ್ಲಿಲ್ಲ, ಬೇಡ ಅಂತೇಳಿ. ಅಂದರೆ ಲೇಟ್ ಆಯಿತು, ನಂದೇ ಲೇಟ್ ಆಯಿತು. ಹಂಗಾಗಿ ಜಸ್ಟ್ ಟ್ಯಾಬ್ಲೆಟ್ಸ್ ತೊಗೊಂಬಂದು ಅವಳಿಗೆ ಕುಡಿಸಿ ಮಲಗಿಸೋಣ ಅಂತೇಳಿ ಎಬ್ಬಿಸ್ತಾ ಇದ್ದೀವಿ. ರೈಸ್ ಕೂಡ ರೆಡಿಯಾಗಿದೆ, ಈಗ ರಸಮ್ ಕೂಡ ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡು. ಓಕೆ, ಈ ಹಲ್ಲು ವಿಷಯದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಹಲ್ಲು ತೆಗೆಸ್ಬಿಟ್ಟು ಅಂದರೆ ಮುಖದ ಶೇಪೇ ಹಾಳಾಗುತ್ತೆ. ನಾನು ಲಾಸ್ಟ್ ಟೈಮ್ ತೆಗ್ಸಿದ್ದು ಒಂದು ಹಲ್ಲಿಂದಲೇ ನನ್ನ ಮುಖದ ಶೇಪೇ ಹಾಳಾಗಿತ್ತು. ಈ ಸತಿ ಎರಡು ತೆಗ್ಸಿದ್ದೀನಿ, ಒಟ್ಟು ಮೂರು ಹಲ್ಲು ತೆಗ್ಸಿದ್ದೀನಿ ನಾನು. ಅದಕ್ಕೀಗ ತೆಗ್ಸಿರೋ ಹಲ್ಲಿಗೆ ಕ್ಯಾಪ್ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಕಾರ್ನರ್ ಹಲ್ಲುಗಳಿಗೆ ಹಾಕ್ಸಲ್ಲ, ಮಧ್ಯದಲ್ಲಿ ಒಂದು ತೆಗೆಸ್ಬಿಟ್ಟಿದ್ದೀನಿ ಕೆಳಗಡೆದು, ಮೇಲಲ್ಲಿ ಎರಡು ತೆಗ್ಸಿದ್ದೀನಿ ದವಡೆಗಳನ್ನ. ಅದಕ್ಕೆ ಕ್ಯಾಪ್ ಹಾಕ್ಸಲ್ಲ, ಕೆಳಗೆ ತೆಗ್ಸಿರೋಂಥ ಹಲ್ಲಿಗೆ ಕ್ಯಾಪ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ರಸಮ್ಮು ರೈಸು ರೆಡಿ ಆಯಿತು. ಅನ್ನ ಸ್ವಲ್ಪ ಗಟ್ಟಿಯಾಗೆ ಮಾಡಿಬಿಟ್ಟಿದ್ರು ನನ್ನ ಹಸ್ಬೆಂಡು, ಅದು ಸ್ವಲ್ಪ ಗಟ್ಟಿನೇ ಆಗಿತ್ತು. ಹಾಗಾಗಿ ಅನ್ನನ ಸ್ವಲ್ಪ ಸಾಫ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಬಾಯಿ ಕೂಡ ಓಪನ್ ಮಾಡೋಕ್ಕಾಗ್ತಾ ಇರಲಿಲ್ಲ, ನೋವು ಬೇರೆ ಇತ್ತಲ್ವ. ಹಾಗಾಗಿ ನಿಧಾನವಾಗಿ ಬಾಯಿ ಓಪನ್ ಮಾಡಿ ತಿಂದಿದ್ದಾಯಿತು. ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ ನನಗೆ ಈ ಹಲ್ಲು ಕಡೆಯಿಂದ. ಶನಿವಾರ ಹೋಗಿ ಮತ್ತೆ ಆ ಹೊಲಿಗೆ ಬೇರೆ ಬಿಚ್ಚಿಸ್ಬೇಕು. ಅದು ಬಿಚ್ಚಿದ ಮೇಲೆ ಎರಡಲ್ಲಿ ರೂಟ್ ಕೆನಲ್ ಮಾಡಿಸ್ಬೇಕು. ಅದೇ ಫ್ರೆಂಡ್ಸ್, ನನಗೆ ಕ್ಯಾಲ್ಶಿಯಂ ಕೊರತೆ, ಬೋನ್ ಡೆನ್ಸಿಟಿ ಇಲ್ದಿರೋದ್ರಿಂದ ಹಲ್ಲುಗಳು ಈ ಥರ ವೀಕ್ ಆಗಿದೆ. ಡೈಲಿ ಎರಡು ಟೈಮ್ ಹಲ್ಲು ಉಜ್ಜುತ್ತೀನಿ. ಸೆನ್ಸೋಡೈನ್ನೇ ಯೂಸ್ ಮಾಡಿದೆ 3 ವರ್ಷ. ಬಟ್ ಏನಂದರೆ ನನಗೆ ಸೆನ್ಸೋಡೈನ್ ಯೂಸ್ ಮಾಡಿದರೂ ನೋವು ಬರೋದು ಅಂತೇಳಿ ಕೋಲ್ಗೇಟ್ ಆ್ಯಕ್ಟಿವ್ ಸಾಲ್ಟ್ಗೆ ಚೇಂಜ್ ಮಾಡಿಕೊಂಡೆ. ಇತ್ತೀಚೆಗೆ ಸ್ವಲ್ಪ ದಿನ ನೋವು ಇರಲಿಲ್ಲ ನಿಜ ಹೇಳ್ಬೇಕಂದ್ರೆ. ಇತ್ತೀಚೆಗೆ ನೋವು ಶುರುವಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.